ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಕೆ ಇ ಎ ನಡೆಸಿರ್ತಕ್ಕಂಥ ಎರಡು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ kset ಪರೀಕ್ಷೆ. ಸೊ ಅದ್ರದ್ದು ಎಸ್ ಒಂದು ಕಟಪನ್ನು ಪ್ರೆಡಿಕ್ಟ್ ಮಾಡೋಣ. ಸೊ ಸಂಭವನೀಯ ಕಟಪ್ ಎಷ್ಟಾಗ್ಬೋದು ಅಂತಕ್ಕಂಥದ್ದು ಒಂದು ಕಮೆಂಟ್ ಇತ್ತು. ಆಲ್ರೆಡಿ ನಾನು ಫಸ್ಟ್ ಪೇಪರ್ಗೆ ಸಂಬಂಧಪಟ್ಟಂತೆ ಕೀ ಆನ್ಸರನ್ನು ಹಾಕಿದ್ದೀನಿ. ಇನ್ನು ಕೀ ಆನ್ಸರ್ ಯಾವಾಗ ಬರುತ್ತೆ ಅಂತ ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ. ಇದು ಕೆ ಎನ ಒಂದು ಎಸ್ ಕನ್ನಡ ಮತ್ತು ವಿಶೇಷವಾಗಿ ಹಿಸ್ಟ್ರಿ, ಈ ಎರಡು ಸಬ್ಜೆಕ್ಟಲ್ಲಿ ನಾನು ಒಂದು ಸರ್ವೆಯನ್ನು ಮಾಡಿದ್ದೀನಿ. ಸುಮಾರಾಗಿರ್ತಕ್ಕಂಥ ನನ್ನ ಕಲೀಗ್ಸ್ಗಳಿದ್ದಾರೆ, ಸೊ ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೆ ಎಲ್ಲ ಡಿಸ್ಕಷನನ್ನು ಮಾಡಿ ಸೊ ಕನ್ನಡ ಮತ್ತು ಹಿಸ್ಟ್ರಿಯಲ್ಲಿರ್ತಕ್ಕಂಥದ್ದು ಒಂದು ನಿಯರ್ ಆಗಿರ್ತಕ್ಕಂಥ ನಾನು ನಿಮಗೆ ಕಟಪನ್ನು ಶೇರ್ ಮಾಡ್ತೀನಿ. ಸೊ ಎಲ್ಲಕ್ಕೂ ಮುಂಚೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ನಾವು ಮಾಡಿರ್ತಕ್ಕಂಥದ್ದು ಒಂದು ಪ್ರೆಡಿಕೇಟ್ ಇದೆ. ಸೊ it means ಒಂದು ಸಂಭವನೀಯ ಊಹೆ ಮಾಡಿದ್ದೀವಿ. ಸೊ ಇನ್ನು ಎಕ್ಸಾಕ್ಟ್ ಆಗಿರ್ತಕ್ಕಂಥ ಸಂಭವನೀಯಕ್ಕೆ ಏನಪ್ಪ ಅಂದರೆ ಕೆ ಎ ಅವರು ಬಿಡ್ತಾರೆ, ಬಟ್ ಅನ್ಸತ್ತೆ ಈ ಒಂದು ಸಂಭವನೀಯತೆ ನಿಜಕ್ಕೂ ಕೂಡ ಸಮೀಪ ಇರಬಹುದು ಅಂತಕ್ಕಂಥದ್ದು. ಎಸ್, ಸೊ ಮೊದಲಿಗೆ ನೋಡೋಣ ಪರೀಕ್ಷೆಯನ್ನು ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳ ಅಭ್ಯರ್ಥಿಗಳ ಸಂಖ್ಯೆಯನ್ನು ನಾವೇನು ಮಾಡಬೇಕಾಗ್ತದೆ, ತಗೋಬೇಕಾಗ್ತದೆ. ಸುಮಾರು ಒನ್ ಲ್ಯಾಕ್ ತರ್ಟಿ ಸಿಕ್ಸ್ ಇತ್ತು, ನೈಂಟಿ ಪರ್ಸೆಂಟೇಜ್ ಅಟೆಂಡೆನ್ಸ್ ಬಂದಿದೆ ಅಂತ ಹೇಳಿದ್ದಾರೆ. ಒಂದು ಲಕ್ಷ ಮೂವತ್ತಾರು ಸಾವಿರ ಅಭ್ಯರ್ಥಿಗಳ ಪೈಕಿ ಸುಮಾರು ಒಂದು ಲಕ್ಷ ಹತ್ತು ಸಾವಿರ ವಿದ್ಯಾರ್ಥಿಗಳು kset ಪರೀಕ್ಷೆಯನ್ನು ತೆಗೆದುಕೊಂಡಿದ್ದಾರೆ. ಓಕೆನಾ? ಸೊ ನೋಡಿದ್ರೆ ಹೋದ ವರ್ಷಕ್ಕಿಂತನೂ ಕೂಡ ಸ್ವಲ್ಪ ಕೆ ಇ ಎಲ್ಲಿರ್ತಕ್ಕಂಥ ಈ ಸರಿ kset ಪರೀಕ್ಷೆ ಏನಾಗದಪ್ಪ ಅಂದ್ರೆ ಕಡಿಮೆ ಜನನೇ ಕ್ವಾಲಿಫೈಡ್ ಆಗಿ ಅಂದರೆ ಅಪಿಯರ್ ಆಗಿದ್ದಾರೆ ಅಂತ ನಾವು ಹೇಳ್ಬೋದು, ಒಂದು ಅಂಕಿ ಸಂಖ್ಯೆ. ಯಾಕಂದ್ರೆ ಮಾಮೂಲಿ ನಾವು ಎಲ್ಲ ಕೆ ನಾನೆಲ್ಲ ಮೈಸೂರು ಯೂನಿವರ್ಸಿಟಿ ಅವರೆಲ್ಲ ನಾಡಿದಾಗ kset ಎಲ್ಲ ಬರೆದಾಗ ಸುಮಾರು ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ವರೆಗೂ ಕೂಡ ಎಕ್ಸಾಮಿನೇಷನನ್ನು ಬರೆದಿದ್ದೀವಿ. ಸೊ ಇವಾಗ ಏನಾಗಿದೆಪ್ಪ ಅಂದರೆ ಕಡಿಮೆ ಆಗಿದೆ. ಯಾಕಂದರೆ ಕೆ ಇ ಅವರು ಬೇಗನೆ ನೋಟಿಫಿಕೇಷನ್ ಮಾಡಿ ಬೇಗನೆ ಎಕ್ಸಾಮನ್ನು ಮಾಡಿದರು. ಇದು ಒಂದು. ಯಾಕಂದರೆ ಈ ವರ್ಷ ಪರೀಕ್ಷೆಗೆ ಭಾಗವಹಿಸಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ಕಳೆದ ವರ್ಷಗಳಿಗಿಂತ ಹೋಲಿಕೆ ಮಾಡಿದರೆ ಸ್ವಲ್ಪ ತುಸು ಕಡಿಮೆ ಇದೆ ಅಂತಕ್ಕಂಥದ್ದು ಒಂದು. ಇದು ಅಭ್ಯರ್ಥಿಗಳ ಸಂಖ್ಯೆಯನ್ನು ಊಹೆ ಮಾಡಿದಾಗ. ಎರಡನೇದು, ಪರೀಕ್ಷೆಯನ್ನು ಓದಲಿಕ್ಕಿರ್ತಕ್ಕಂಥ ಸಮಯನೂ ಕೂಡ ಏನಾಗಿತ್ತಪ್ಪ ಅಂದರೆ ಈ ಸರಿ ಕಡಿಮೆನೇ ಇತ್ತು. ಸೊ ಬೇಗ ನೋಟಿಫಿಕೇಷನ್ ಮಾಡಿದ ಕೂಡಲೇ ಒಂದು ಫಾರ್ಟಿ ಡೇಸಲ್ಲಿ ಅವ್ರು ಏನು ಮಾಡಿದರು, ಶೆಡ್ಯೂಲ್ ಮಾಡಿದರು. ಸುಮಾರು ಎಕ್ಸಾಮ್ ಯಾವುದೇ ಕಾರಣಕ್ಕೂ ಪೋಸ್ಟ್ಪೋನ್ ಆಗಲಿಲ್ಲ. ಸೊ ಓದೋಕ್ಕೂ ಕೂಡ ಏನಾಯಿತು ಅಂತಂದರೆ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕ ಸಿಗಲಿಲ್ಲ. ಇನ್ನು ಮೂರನೇದು ಏನಂತಂದರೆ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಯನ್ನು ಮಾಡಿದಾಗ ಸೊ ಪರೀಕ್ಷೆ ಒಂದು, it means paper one ಏನಿದೆಯಲ್ಲ ಸಾಮಾನ್ಯ ಅಭಿಕ್ಷಮತೆ, ಸೊ ಟೀಚಿಂಗ್ ಅಪ್ಟಿಟ್ಯೂಡ್ ಲೆವೆಲ್ ಅಂತ ನಾವು ಪೇಪರ್ ಕರಿತೀವಲ್ಲ, ಬೋಧನಾ ಅಭಿಕ್ಷಮತೆ, ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಫಸ್ಟ್ ಪೇಪರ್ ಅಂತ ನೋಡಿದರೆ ಅದರಲ್ಲಿ ಅಷ್ಟು ಕಟ್ಟ ಟಫ್ ಅಂತ ಅನ್ನಿಸ್ಲಿಲ್ಲ, ಕಠಿಣ ಮಟ್ಟ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಪ್ಯಾಸೇಜಲ್ಲಿನೂ ಕೂಡ ಐದಕ್ಕೆ ಒಂದು ಮೂರ್ನಾಲ್ಕು ಆರಾಮಾಗಿ ತೆಗೆದುಕೊಳ್ಬೋದಾಗಿತ್ತು. ಸಂವಹನ ಕಮ್ಯುನಿಕೇಷನ್ ಆಗಿರ್ಬೋದು, ಕ್ರಿಯಾ ಸಂಶೋಧನೆ ಆಗಿರ್ಬೋದು, ಪರಿಸರ ಆಗಿರ್ಬೋದು, ಉನ್ನತ ಶಿಕ್ಷಣ ಆಗಿರ್ಬೋದು, ಮೌಲ್ಯಮಾಪನ ಆಗಿರ್ಬೋದು. ಆಮೇಲೆ ಸ್ವಲ್ಪ ಮ್ಯಾಥಮೆಟಿಕಲ್ ರೀಸನಿಂಗಲ್ಲಿ ಸ್ವಲ್ಪ ಏನಾಯ್ತಂದರೆ ಪ್ರಶ್ನೆ ಚೆನ್ನಾಗಿತ್ತು. ಬಟ್ ಯಾರೆಲ್ಲ ಸ್ವಲ್ಪ ಡೆಪ್ತಾಗಿ ನೋಡಿದ್ದಾರೆ, ಹಿಡಿತಾ ಇದೆ ಅಂತ ಅವ್ರಿಗೆಲ್ಲ ಚೆನ್ನಾಗಿದೆ. ಬಟ್ ಓವರಾಲ್ ಐವತ್ತು ಪ್ರಶ್ನೆಗಳನ್ನು ತೆಗೆದುಕೊಂಡಾಗ ಒಂದು ಮೂವತ್ತು ಪ್ರಶ್ನೆಗಳೇನಾಗಿದೆಪ್ಪ ಅಂದ್ರೆ ಸಾಧಾರಣ ಮಟ್ಟದಲ್ಲಿರ್ತಕ್ಕಂಥ ಪ್ರಶ್ನೆಗಳು ಇತ್ತು. ಸುಲಭ ಅಲ್ಲ, ಸಾಧಾರಣ, it means average level ಇತ್ತು. ಆಮೇಲೆ ಸ್ವಲ್ಪ ಇದೇ ನಾವು ಡಾಟಾ ಇಂಟರ್ಪ್ರಿಟೇಷನ್ ಅಂತ ಕರಿತೀವಲ್ಲ, ದತ್ತಾಂಶಗಳನ್ನು ಓದೋದು, ಅಲ್ಲಿನೂ ಕೂಡ ಈಸಿಯಾಗಿರ್ತಕ್ಕಂಥದ್ದು ಪ್ರಶ್ನೆಗಳಿತ್ತು. ಒಟ್ಟಾರೆ ಫಸ್ಟ್ ಪೇಪರ್ ನೋಡಿದರೆ ಕಟಪ್ಪಲ್ಲಿ ನಾವು ಹೇಳೋದು ಅದು ಬಹಳ ರೀತಿಯಾಗಿರ್ತಕ್ಕಂಥ ಬಹಳ ಕಠಿಣ ಅನ್ನಿಸ್ಲಿಲ್ಲ. ಓಕೆ, ಸೊ ಮೂವತ್ತು ಪ್ರಶ್ನೆಗಳಾದರೂ ಕೂಡ ಆರಾಮಾಗಿ ನೀವು ಏನು ಮಾಡ್ಬೋದು, ಉತ್ತರಗಳನ್ನು ಅಲ್ಲೇ ತೆಗೆದುಕೊಳ್ತಕ್ಕಂಥದ್ದಿತ್ತು. ಸೊ ಇದು ಕೂಡ ಪ್ರಶ್ನೆ ಪತ್ರಿಕೆ ಒಂದು ಕೂಡ ಏನಾಗ್ತದಪ್ಪ ಅಂದರೆ ನಮಗೆ ಕಟಪ್ಗೆ ಸ್ವಲ್ಪ ಹಿಡಿತ ಆಗ್ತದೆ. ಸೊ ಫಸ್ಟ್ ನಾನು ಕನ್ನಡದಲ್ಲಿ ನೋಡ್ತೀನಿ. ಕನ್ನಡದ ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಗಳಿಗೆ ಹೋಲಿಕೆ ಮಾಡಿದರೆ ಸ್ವಲ್ಪ ತುಲನೆ ಇದೆ. ಯಾಕಂದ್ರೆ ಎವರೇಜ್ ಲೆವೆಲೇ ಪ್ರಶ್ನೆಗಳಿದ್ದಾವೆ. ಸೊ ಪ್ರಶ್ನೆಗಳಲ್ಲಿ ಕೂಡ ಸರಳ ಪ್ರಶ್ನೆಗಳನ್ನು ಕೂಡ ಕೊಟ್ಟಿದ್ದರು, ಸ್ವಲ್ಪ ಸಾಧಾರಣ ಇತ್ತು. ಕೆಲವು ಪ್ರಶ್ನೆಗಳೇನಾಗಿತ್ತಪ್ಪ ಅಂದರೆ ಕಠಿಣನೂ ಕೂಡ ಇತ್ತು. ಸೊ ಹೀಗಾಗಿ ಈ ಒಂದು ಕಟಪ್, ಸೊ ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಕಟಪ್ ಇದೆಯಲ್ಲ, ಸೊ ಈ ಕಟಪ್ಗಿಂತ ಈ ವರ್ಷದ ಕಟಪ್ ಹೆಚ್ಚಾಗುವ ನಿರೀಕ್ಷೆ ಇದೆ. ಏಕೆಂದರೆ ಬೇರೆ ಬೇರೆ ಯೂನಿವರ್ಸಿಟಿಯವ್ರದ್ದು ಕೂಡ ಎಕ್ಸಾಮ್ ಬಂತು. ಸೊ ಭಾಳ ಅಂದರೆ ರೆಗ್ಯುಲರ್ ಆಗಿರಾಗಿರ್ಬೋದು ಮತ್ತು ಫ್ರೆಷರ್ಸ್ ಆಗಿರ್ಬೋದು. ಆಮೇಲೆ ಇವಾಗ ಕೆ ಸೆಟ್ಗೆ ಏನಾಗಿದೆಯಪ್ಪ ಅಂತಂದರೆ, ಸೊ ಬೇರೆ ಎಲ್ಲ ಎಮ್ ಫಿಲ್ದವ್ರಿಗೆಲ್ಲ ಕೂಡ ಏನು ಮಾಡ್ತಾ ಇದ್ದಾರೆ, ಕನಿಷ್ಠ ವಿದ್ಯಾರ್ಥಿನೇ ಕೆಸೆಟ್ ಮತ್ತು ನೆಟ್ ಇರೋದ್ರಿಂದ ಡಿಗ್ರಿ ಲೆವೆಲಲ್ಲಿ ಚೆನ್ನಾಗಲ್ಲಿ ಗೌರವಧನನೂ ಕೂಡ ಇದೆ. ಸ ತರ್ಟಿ ಟೂ ತೌಸಂಡ್ವರೆಗೂ ಕೂಡ ಏಯ್ಟ್ ಪೀರಿಯಡ್ದವ್ರಿಗೆ ಇದ್ದಾವೆ ಅಲ್ಲ, ಮೂವತ್ತೆರಡು ಪೀರಿಯಡ್ದವ್ರಿಗೆ ಮೂವತ್ತೆರಡು ಸಾವಿರ ಲಮ್ಸಮ್ ಸ್ಯಾಲರಿ ಇದೆ. ಸೊ ಹೀಗಾಗಿ ಮ್ಯಾಕ್ಸಿಮಮ್ ಟಾರ್ಗೆಟ್ ಎಲ್ಲರೂ ಏನು ಮಾಡ್ತಾ ಇದ್ದಾರೆ, ಕೆ ಸೆಟ್ಟನ್ನೇ ಹಿಡಿತಾ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ಕನ್ನಡದಲ್ಲಿ ಸೊ ಏನು ಕಳೆದ ವರ್ಷದಲ್ಲಿ ಏನು ಜಿ ಎಮ್ ನೂರ ಎಪ್ಪತ್ತ ನೂರ ಅರವತ್ತು ಅಂಕ ಇತ್ತು, ಈ ಸರಿ ಒಂದು ನೂರ ಅರವತ್ತೈದು ಅಂಕಗಳವರೆಗೂ ಕೂಡ ಬರ್ಬೋದು. ಎಸ್ ಸಿ ಅವ್ರದ್ದು ಏಯ್ಟಿ ನೈನ್ ಅಂದರೆ ಒನ್ ಫಿಫ್ಟಿ ಟು ಮಾರ್ಕ್ಸ್ ಇದೆ, ಸಾರಿ ಜಿ ಎಮ್ ಅವ್ರದ್ದು ಅದು ನೂರ ಅರವತ್ತರ ತನಕ ಬರ್ಬೋದು. S C one forty five, S T one forty to one forty five, category one one forty to one forty five, two A. ಇದರಲ್ಲಿ ನಾನು ಎಲ್ಲದರಲ್ಲಿ ಏನು ಮಾಡಿದ್ದೀನಿ ಅಂದರೆ ಪ್ಲಸ್ ಟು ಅನ್ನು ಆ್ಯಡ್ ಮಾಡಿದ್ದೀನಿ, ಅಂದರೆ ಎರಡೆರಡು ಪ್ರಶ್ನೆಗಳು. It means ನಾಲ್ಕು ಅಂಕಗಳನ್ನು ನಾನು ಏನು ಮಾಡಿದ್ದೀನಿ ನಿಮಗೆ ಹೆಚ್ಚು ಮಾಡಿ ಹೇಳಿದ್ದೀನಿ. ಒಟ್ಟಾರೆ ನಾನು ಪ್ರೆಡಿಕ್ಟ್ ಮಾಡಿದ ಪ್ರಕಾರ ಕನ್ನಡದಲ್ಲಿ ಕಳೆದ ವರ್ಷಗಳಿಗಿಂತ ಈ ಸರಿ ಕಟಪ್ ಸ್ವಲ್ಪ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇದೆ, ಕಡಿಮೆ ಆಗೋ ಸಾಧ್ಯತೆ ಅಂತಲೂ ಕೂಡ ಅನಿಸೋದಿಲ್ಲ. ಯಾಕಂದರೆ ಪ್ರಶ್ನೆಗಳನ್ನು ಕೂಡ ಏನಾಗಿತ್ತು, ಚೆನ್ನಾಗಿತ್ತು. ಸೊ ಹೀಗಾಗಿ ನಾವೇನು ಮತ್ತು ಓನ್ಲಿ ಸಿಕ್ಸ್ ಪರ್ಸೆಂಟೇಜ್ ಸ್ಲ್ಯಾಬ್ ಇದೆಯಲ್ಲ, ಸೊ ಹೀಗಾಗಿ ಅಲ್ಲಿ ಏನಾಗಿರ್ತದಪ್ಪ ಅಂದರೆ ಎಲಿಜಿಬಲ್ ಇರೋದಿಲ್ಲ. ಇಲ್ಲಿ ಸ್ಲ್ಯಾಬಲ್ಲಿ ಇರ್ತಕ್ಕಂಥವುಗಳನ್ನು ನಾವೇನು ಮಾಡಬೇಕು, ಬರೀ ಸಿಕ್ಸ್ ಪರ್ಸೆಂಟೇಜಲ್ಲಿ ನಾವು ಕ್ವಾಲಿಫೈ ಆಗಬೇಕಾಗಿರೋದ್ರಿಂದ ಅದು ಕೂಡ ಕಠಿಣತೆ ಇದೆ. ಸೊ ಹೀಗಾಗಿ ಕನ್ನಡದಲ್ಲಿ ಪ್ರತಿ ಕೆಟಗರಿಯಲ್ಲಿ ನಾನು ಏನು ಮಾಡಿದ್ದೀನಿ, ನಾಲ್ಕು ಅಂಕಗಳನ್ನು ಹೆಚ್ಚು ಮಾಡಿ ಈ ಸರಿ ಪ್ರೆಡಿಕ್ಟನ್ನು ಕೊಟ್ಟಿದ್ದೀನಿ. ನನಗನ್ಸುತ್ತೆ ನಾವು ಮಾಡಿರ್ತಕ್ಕಂಥ ಪ್ರೆಡಿಕ್ಟ್ ಚೆನ್ನಾಗಿದೆ ಮತ್ತು ನಿಯರು ಕೂಡ ಆಗ್ಬೋದು ಅಂತಕ್ಕಂಥದ್ದು ಒಂದು. ಇನ್ನು ಸ ಎಸ್ ಹಿಸ್ಟ್ರಿ ಕ್ವಶನ್ ಪೇಪರ್ಗೆ ಬರೋಣ. ಹಿಸ್ಟ್ರಿನೂ ಕೂಡ ನೋಡೋದಾದರೆ ಚೆನ್ನಾಗಿತ್ತು ಕ್ವಶನ್ ಪೇಪರ್. ಅಂದರೆ ಆ ಥರನಾಗಿರ್ತಕ್ಕಂಥದ್ದೇನಿಲ್ಲ, ಪ್ರಾಚೀನ, ಮಧ್ಯ ಕರ್ನಾಟಕ, ಆಮೇಲೆ ವರ್ಲ್ಡ್ ಹಿಸ್ಟ್ರಿಯಲ್ಲಿ ನೋಡಿದರೆ ಸೊ ಪ್ರಶ್ನೆಗಳು ಚೆನ್ನಾಗಿತ್ತು. ಸೊ ನನಗನ್ಸತ್ತೆ ಇಲ್ಲಿನೂ ಕೂಡ ಸೇಮ್ ಆಗಿರ್ತಕ್ಕಂಥ ಕಟಪ್ ಚೂರು ನೋಡಿದರೆ ನಿಯರ್ ಇರ್ಬೋದು, ಬಟ್ ಓವರಾಲ್ ಏನಪ್ಪ ಅಂದರೆ ಇದಕ್ಕೆ ಸಮೀಪವಾಗಿರ್ತಕ್ಕಂಥ ಕಟಪ್ ಏನಾಗ್ಬೋದಪ್ಪ ಅಂತಂದರೆ ಬರ್ಬೋದು ಅಂತಕ್ಕಂಥದ್ದು ಒಂದು ನಮ್ಮ ಅಭಿಪ್ರಾಯ. ಏಕೆಂದರೆ ಮ್ಯಾಕ್ಸಿಮಮ್ ಎಲ್ಲರೂ ಕೂಡ ಹೇಳ್ತಾರೆ ಏನಪ್ಪ ಅಂತಂದರೆ, ಇಲ್ಲ ಸರ್ ನಾವು ಇದನ್ನು ಮಾಡ್ಬೋದು, ಈ ಹಿಸ್ಟ್ರಿಯಲ್ಲಿ ನಾನು ನೋಡಿದಂಗೆ ಪ್ರಶ್ನೆ ಪತ್ರಿಕೆಯನ್ನು ಅವಲೋಕನ ಮಾಡಿದ್ದೀನಿ. So last year two twenty six highest marks ಬಂದಿತ್ತು. ಸೊ ಪ್ರತಿ ಕ್ಯಾಟಗರಿಯಲ್ಲಿ ಜಿ ಎಮ್ಮಿಂದ ನೂರ ಅರವತ್ತೆಂಟಿದೆ, ಎಸ್ ಸಿಯಿಂದ ನೂರೈವತ್ತಾರು, ಎಸ್ ಟಿಯಿಂದ ನೂರೈವತ್ತೆಂಟು, category one one sixty, two A one sixty, two A one fifty eight, two B one fifty eight, two B one fifty eight, third A one sixty two, third B one sixty two. ನೋಡಿ, ಸ್ಲಾಟ್ ಭಾಳ ಕಡಿಮೆ ಇದ್ದಾವೆ. ಜನರಲಲ್ಲಿ ಎರಡುನೂರ ಎಪ್ಪತ್ತೆರಡು ಜನ ಕ್ವಾಲಿಫೈಡ್ ಆಗಿದ್ದಾರೆ, ಎಸ್ ಸಿಯಲ್ಲಿ ನೂರ ಹತ್ತೊಂಬತ್ತು ಜನ, ಎಸ್ ಟಿಯಲ್ಲಿ ಐವತ್ತೆರಡು ಜನ. ಸೊ ಓವರಾಲ್ ಇದು ನೋಡಿದರೆ ಸ್ಲ್ಯಾಬು ತುಂಬ ಏನಾಗಿದೆಯಪ್ಪ ಅಂತಂದರೆ ಕಡಿಮೆನೇ ಇದೆ. ಸೊ ಅದಕ್ಕೆ ಈ ವರ್ಷ ಸೊ ಕೆಸೆಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿರ್ತಕ್ಕಂಥ ಹಿಸ್ಟ್ರಿಯಲ್ಲಿ ಪ್ರೊಬೆಬಿಲಿಟಿ ಈ ನಾವು ಏನು ಹಿಸ್ಟ್ರಿ ಇದೆ ಹೇಳ್ಬೋದು, ಸೇಮ್ ಆಗಿರ್ತಕ್ಕಂಥ ಕಟಪ್ ಹೋಗ್ಬೋದು. ಯಾಕಂದ್ರೆ ಚೂರು ಕಡಿಮೆ ಆಗ್ತಕ್ಕಂಥ ಸಾಧ್ಯನೂ ಕೂಡ ಹೇಳಲಿಕ್ಕೆ ಬರೋದಿಲ್ಲ, ಭಾಳ ಹೆಚ್ಚಾಗ್ತದಂತನೂ ಕೂಡ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಲಾಸ್ಟ್ ಇಯರ್ ಅಷ್ಟು ಏನಾಗ್ಬೋದಪ್ಪ ಅಂದರೆ ಕಟಪ್ಪು ಹೋಗ್ಬೋದು. ಚೂರು ಏನೋ ಆತಂದ್ರೆ ಒಂದು ಎರಡು ಮಾರ್ಕ್ಸು ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಓವರಾಲ್ ನನ್ನ ಒಪಿನಿಯನ್ ಪ್ರಕಾರ, ನಾನು ಪ್ರಶ್ನೆ ಪತ್ರಿಕೆ ಮತ್ತು ಈ ಒಂದು ಅನಲೈಸೇಷನ್ ಪ್ರಕಾರ ನೋಡಿದರೆ ಸೊ ಹೋದ ವರ್ಷದ ಕಟಪ್ ಏನಾಗ್ಬೋದು, ಅಷ್ಟು ಸಮೀಪದಲ್ಲಿ ಬರ್ಬೋದು ಅಂತಕ್ಕಂಥದ್ದು ಒಂದು. ಭಾಳ ಏನು ಹೈಯೆಸ್ಟು ಆಗೋದಿಲ್ಲ, ಭಾಳ ಏನು ಲೋನು ಬರೋದಿಲ್ಲ. ಯಾಕಂದ್ರೆ ನಾವು ಪ್ರೆಡಿಕ್ಟ್ ಮಾಡುವಾಗ ಸೊ ಮೇನ್ ಫಸ್ಟ್ ಹೋಗ್ತಕ್ಕಂಥದ್ದೇ ಎಕ್ಸಾಮ್ ಕ್ವಶನ್ ಪೇಪರ್ಗಳು. ಯಾಕಂದ್ರೆ ಪ್ರಶ್ನೆ ಪತ್ರಿಕೆ ಈಸಿ ಇತ್ತಂದರೆ ಎಲ್ರದ್ದು ಸ್ಕೋರ್ ಹೈ ಮಾಡ್ತಾರೆ, ಪ್ರಶ್ನೆ ಪತ್ರಿಕೆ ಟಫ್ ಇತ್ತಂದರೆ ಎಲ್ರದ್ದು ರಿಸಲ್ಟ್ ಏನಾಗ್ತದಪ್ಪ ಅಂದ್ರೆ ನಿಯರ್ ಕ್ವಾಲಿಫೈಡ್ ಆಗುವವರೆಗೂ ಕೂಡ ಏನಾಗ್ತದಪ್ಪ ಅಂದ್ರೆ ರಾಮಾಯಣ ಮಹಾಭಾರತ ಕಥೆಗಳೇ ಆಗ್ತವೆ. ಸೊ ಆ ಕಾರಣಕ್ಕಾಗಿ ಹಿಸ್ಟ್ರಿ ಪ್ರಶ್ನೆ ಪತ್ರಿಕೆಯನ್ನು ಒಂದು ನೂರು ಪ್ರಶ್ನೆಗಳಲ್ಲಿ ಸುಮಾರು ನನಗನ್ಸಿತ್ತು ಒಂದು ನಲವತ್ತೈದು ಪ್ರಶ್ನೆಗಳು ಭಾಳ ಈಸಿಯಾಗಿರ್ತಕ್ಕಂಥದ್ದಿತ್ತು ಎಲ್ಲೋ. ಮತ್ತು ಆ ಥರ ಭಾಳ ಟಫ್ನೆಸ್ ಕ್ವಶನ್ ಪೇಪರ್ಗಳು ಕ್ವಶನ್ಸ್ ಇದಾವಂತ ಅನ್ನಿಸ್ಲಿಲ್ಲ ಹಿಸ್ಟ್ರಿಯಲ್ಲಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಯಕ್ಷ ಪ್ರಶ್ನೆ ಅಂತಲೂ ಕೂಡ ಅನ್ನಿಸ್ಲಿಲ್ಲ. ಎಲ್ಲವೂ ಕೂಡ ಮೇನ್ ಮೇನ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಏನು ಮಾಡಿದ್ರಪ್ಪ ಅಂದರೆ ಕೇಳಿದರು. ಆಮೇಲೆ ಹೇಳಿಕೆ ಮತ್ತು ಎಸ್ ವಿವರಣೆ ಇದಾವಲ್ಲ, ಆ ಪ್ರಶ್ನೆಗಳು ಕಡಿಮೆ ಇತ್ತು. ಓಕೆ, ಆಮೇಲೆ ಹೊಂದಿಸಿ ಬರೀರಿಲ್ಲ ಅಂದ್ರೆ ಭಾಳ ಈಸಿ ಇತ್ತು. ಒಂದೊಂದು ಕೂಡ ಏನಾಗ್ತಿತ್ತು ಅಂದರೆ ನಾವು ಕಂಡುಹಿಡಿದ್ರು ಕೂಡ ಆ ಹೊಂದಿಸಿ ಬರೀರತಕ್ಕಂಥ ಪ್ರಶ್ನೆಗಳನ್ನ ನಾವೇನು ಮಾಡ್ಬೋದಾಗಿತ್ತು, ನಿಯರ್ ಆಗಿ ಹಾಕ್ಬೋದಿತ್ತು. ಸೊ ಮುಂಚೆ ಕೆಸೆಟಲ್ಲಿ ಏನು ಮಾಡ್ತಿತ್ತಂದರೆ ಹದಿನೈದು ಪ್ರಶ್ನೆಗಳನ್ನೇ ಹೇಳಿಕೆ ಮತ್ತು ವಿವರಣೆಗಳ ಮೇಲೆ ಇತ್ತು. ಓಕೆ, ಅಸರ್ಷನ್ ಆ್ಯಂಡ್ ರೀಸನ್ ಅಂತ ಹೇಳ್ತೀವಲ್ಲ, ಅವೇ ಹದಿನೈದು ಪ್ರಶ್ನೆಗಳನ್ನು ಇಪ್ಪತ್ತು ಪ್ರಶ್ನೆಗಳನ್ನ ಕೊಡ್ತಿದ್ರು. ಆಮೇಲೆ ಕಾಲಾನುಕ್ರಮದಲ್ಲಿ ಆ ಥರನಾಗಿರ್ತಕ್ಕಂಥ ಭಾಳ ಪ್ರಶ್ನೆಗಳು ಅನ್ನಿಸ್ಲಿಲ್ಲ. ಸೊ ನಿಯರ್ ಡೈರೆಕ್ಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು ಏನಾಗಿತ್ತಪ್ಪ ಅಂತಂದರೆ ಮಧ್ಯಕಾಲೀನ ಭಾರತದ ಇತಿಹಾಸವನ್ನು ಭಾಳ ಫೋಕಸ್ ಮಾಡಿದ್ರು ಅಂತ ನಾನು ಕ್ವಶನ್ ಪೇಪರನ್ನೇ ನೋಡಿದೆ. ಆಧುನಿಕ ಕಾಲದಲ್ಲಿನೂ ಕೂಡ ಏನು ಮಾಡಿದರು, ಇತಿಹಾಸದಲ್ಲಿ ಟಚ್ ತೊಗೊಂಡಿದ್ರು. ಬಟ್ ಓವರಾಲ್ ನೋಡಿದರೆ ಸೊ ಕ್ವಶನ್ ಪೇಪರಪ್ಪ ಹಿಸ್ಟ್ರಿಯಲ್ಲಿ ನನಗನ್ಸುತ್ತೆ ಈಸಿನೇ ಇತ್ತು. ಓಕೆ, ಸೊ ಅದಕ್ಕೆ ನಾನು ಹೇಳ್ತದ್ದು ಲಾಸ್ಟ್ ಇಯರ್ದಷ್ಟು ಒಂದು ಎರಡು ಎರಡು ನಾಲ್ಕು ಅಂಕ ಸೊ ಹೆಚ್ಚು ಕಡಿಮೆ ಆಗ್ಬೋದು, ಬಟ್ ಅದಕ್ಕಿಂತ ಹೆಚ್ಚು ಡೌನ್ ಆಗ್ತಕ್ಕಂಥದ್ದು ಕಡಿಮೆ. ಇಷ್ಟು ನಾನು ಏನು ಮಾಡಿದ್ದೀನಿ ಅಂತಂದರೆ ನಾವು ನನ್ನ ಅನುಭವ ಮತ್ತು ನಮ್ಮ ಒಂದು ಪಿಯರ್ ಗ್ರೂಪ್ಸಲ್ಲಿ ಇರ್ತಕ್ಕಂಥ ಒಂದು ಫ್ರೆಂಡ್ ಸರ್ಕಲ್ಗಳನ್ನು ನೋಡಿಕೊಂಡು ಸೊ ನಾನು ಈ ವರ್ಷದ ಕೆ ಎ ಕೆ ಸೆಟ್ನಲ್ಲಿರ್ತಕ್ಕಂಥ ಒಂದು ಕಟಪ್ಪನ್ನು ಪ್ರಿಡಿಕ್ಟ್ ಮಾಡಿದ್ದೀನಿ. ಇದು ನನ್ನ ಒಂದು ಅನುಭವ ಮತ್ತು ನಮ್ಮ ಒಂದು ವಿಚಾರದ ಮೇಲೆ. ಸೊ ಏನೋ ಕೆ ಎ ಅವರು ಬಿಡ್ತಾರೆ, ಅದ್ರ ಮೇಲೇನೂ ಕೂಡ ನಾವೇನು ಮಾಡೋದು ನೋಡೋಣ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ.